ಸರಿ, ಒಳ್ಳೇದಾತಲ್ರಿ.
ಏನು ಒಳ್ಳೇದು ಸಾರ್, ನನ್ನ ಭಯ ನನಗೆ ಗೊತ್ತು.
ಅಲ್ಲ ರೀ, ಇದರಲ್ಲಿ ಭಯ ಪಟ್ಕೊಳ್ಳೋದು ಏನಿದೆ? ನಮ್ ಡ್ಯೂಟಿನ ನಾವು ನಿಯತ್ತಾಗಿ ಮಾಡಿದ್ರೆ ಅಷ್ಟೇ ಸಾಕು.
ನಿಜ ಸಾರ್, ಆದರೆ ಇವರಂತರು ನಮ್ಮನ್ನ ನಿಯತ್ತಾಗಿ ಬದುಕೋದಕ್ಕೆ ಬಿಡೋದಿಲ್ಲ ಅಂತೀನಿ. ಅಂದಾಗೆ ಸಾರ್, ನೀವಿಲ್ಲಿ ಬಂದಿದ್ದು?
ನನ್ನ ಫ್ರೆಂಡ್ ಮಗಳು ಈ ಮನೆಯಲ್ಲಿದ್ದಾಳೆ. ಅವಳದು ಏನೋ ಪೇಪರ್ಸ್ ಚೆಕ್ ಮಾಡೋದು ಇತ್ತಂತ ನನ್ನ ಫ್ರೆಂಡು ಇಲ್ಲಿ ಬರೋದಕ್ಕೆ ಹೇಳಿದ್ರು.
ಓ ಹೌದಾ ಸರ್, ಒಳ್ಳೇದಾಯ್ತು ಬಿಡಿ ನೀವು ಬಂದಿದ್ದು. ಬನ್ನಿ ಸರ್. ಪ್ರೀತಮ್ ಸರ್, ಇವರು ಫೇಮಸ್ ಕ್ರಿಮಿನಲ್ ಲಾಯರ್.
ಹೌದಾ
ಸಾರ್? ಇವರು ಇದುವರೆಗೂ ಯಾವ ಕೇಸನ್ನು ಸೋತೇ ಇಲ್ಲ.
ಹೌದಾ? Very good, nice to meet you sir, thank you.
Hello uncle.
Hello Prema, ಹೇಗಿದೆಯಮ್ಮ?
ನಾನು ಚೆನ್ನಾಗಿದ್ದೀನಿ ಅಂಕಲ್, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ನಿಮ್ಮಪ್ಪ ಫೋನ್ ಮಾಡಿದ್ರು, ನನ್ನ ಮಗಳು ಮನೆ ತಗೋತಿದ್ದಾಳೆ, ಸ್ವಲ್ಪ ಪೇಪರ್ಸ್ ಕ್ಲಿಯರ್ ಇದಾವಾ ಇಲ್ವಾ ಅಂತ ಚೆಕ್ ಮಾಡ್ಕೊಂಡು ಬರ್ತೀಯೇನೋ ಅಂತ ಹೇಳಿದ್ರು. ಅದಕ್ಕೆ ಬರ್ಬೇಕಾತು.
ಒಳ್ಳೇದಾಯ್ತು ಅಂಕಲ್, ನೀವು ಬಂದಿದ್ದು ನನಗೆ ತುಂಬಾನೇ ಖುಷಿ ಆಯ್ತು. ಒಂದು ನಿಮಿಷ ಸರ್. ಪ್ರೀತಮ್, ಇವರು ನಮ್ಮ ಅಪ್ಪಾಜಿ ಫ್ರೆಂಡು.
ಓ ಹೌದಾ?
ಪ್ರೀತಮ್, ಬೇಜಾರು ಮಾಡ್ಕೋಬೇಡಿ, ನಮ್ಮಪ್ಪನಿಗೆ ಏನು ವಿಷಯ ಗೊತ್ತಿಲ್ಲಲ್ವಾ, ಅದಕ್ಕೆ ಯಾರಾದ್ರೂ ಮೋಸ ಮಾಡಿಬಿಟ್ಟಾರು ನನ್ನ ಮಗಳಿಗೆ ಅಂತ ಇವರನ್ನ ಪೇಪರ್ಸ್ ಚೆಕ್ ಮಾಡೋದಕ್ಕೆ ಕಳಿಸಿದ್ದಾರೆ.
ಅರೆ ಮೇಡಮ್, ಇದರಲ್ಲಿ ಏನ್ ಬೇಜಾರು? ಇದರಿಂದ ತಿಳಿಯೋದು ಇಷ್ಟೇ, ನಿಮ್ ತಂದೆ ನಿಮ್ಮನ್ನ ತುಂಬಾ ಪ್ರೀತಿಸ್ತಾರೆ ಅಂತ. ಜೊತೆಗೆ ನಿಮ್ ಬಗ್ಗೆ ಅವ್ರಿಗಿರೋ ಕಾಳಜಿ ಕೂಡ ಎದ್ದು ಕಾಣುತ್ತೆ.
ಹೌದು ಪ್ರೀತಮ್, ಇದನ್ನೆಲ್ಲ ಅರ್ಥ ಮಾಡ್ಕೊಂಡ್ರಲ್ಲ, ನಂಗಂತೂ ನಿಮ್ಮ ಮೇಲೆ ಇನ್ನೂ ಗೌರವ ಹೆಚ್ಚಾಗ್ತಾ ಇದೆ ಪ್ರೀತಮ್. ನಿಜವಾಗ್ಲೂ ನಿಮ್ಮನ್ನ ಪಡೆಯೋದಕ್ಕೆ ನಾನು ತುಂಬಾನೇ ಪುಣ್ಯ ಮಾಡಿದ್ದೆ ಅಂತ ನನ್ನ ಮನಸ್ಸು ಕೂಗಿ ಕೂಗಿ ಹೇಳ್ತಾ ಇದೆ.
ಓ ಅಂದಹಾಗೆ ಇವಳ ಜೊತೆ ಈ ಪ್ರೀತಮ್ಮಂದು ಏನೋ ಕತೆ ಇದೆ ಅಂತ ಆಯಿತು. ಅದಕ್ಕೆ ಇಷ್ಟು ದೊಡ್ಡ ಮನೇನ ಇವಳ ಹೆಸರಿಗೆ ಬರೆದು ಕೊಡ್ತಿದ್ದಾನೆ.
Thank you Preetham, thank you for everything.
Madam, thank you ನಾನು ಹೇಳಬೇಕು, ಯಾಕಂದ್ರೆ ನನ್ನ ಪ್ರಪೋಸಲ್ನ ಒಪ್ಕೊಂಡು ನನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ರೆಡಿ ಆದ್ರಲ್ಲ. ಸರಿ, ಪೇಪರ್ಸ್ ಎಲ್ಲ ರೆಡಿ ಮಾಡಿದ್ದೀರಾ?
ಹಾಂ ಸರ್, ಪೇಪರ್ಸ್ ಎಲ್ಲ ರೆಡಿಯಾಗಿದೆ ಸರ್. ನಿಮಗೆ ತೋರಿಸ್ತೀನಿ, ಚೆಕ್ ಮಾಡ್ಕೊಂಬಿಡಿ.
ತೋರಿಸ್ರಿ, ಚೆಕ್ ಮಾಡ್ತೀನಿ. ಅಂದಾಗೆ ಒಂದು ರಿಕ್ವೆಸ್ಟು.
ಏನು ಸರ್?
ಏನಿಲ್ಲ, ನಾನು ಪ್ರೇಮನ್ ಜೊತೆ ಒಂದೆರಡು ನಿಮಿಷ ಸ್ವಲ್ಪ ಪರ್ಸ್ನಲ್ ಆಗಿ ಮಾತಾಡಬೇಕಾಗಿತ್ತು.
So ಅದಕ್ಕೆ ನಿಮ್ದೇನು ಅಭ್ಯಂತರ ಇಲ್ವಲ್ಲ? ಪರ್ಸನಲ್ ಆಗ ಯಾವ ವಿಷಯದ ಬಗ್ಗೆ? I am sorry Preetham, Prema ಅವ್ರ ತಂದೆ ನನ್ನನ್ನು ಇಲ್ಲಿ ಕಳಿಸಿರೋದ್ರಿಂದ ಈ ವಿಷಯನ ಯಾರ ಹತ್ರನೂ ಶೇರ್ ಮಾಡೋದಕ್ಕೆ ನನಗೆ ಅಧಿಕಾರ ಇಲ್ಲ. ಪ್ರೇಮನ ಹತ್ರ ನಾನು ಗುಪ್ತವಾಗಿ ಮಾತಾಡಬೇಕು ಅಷ್ಟೇ. ಅಲ್ಲ ಸರ್, ಅವ್ರ ಹತ್ರ ಗುಪ್ತವಾಗಿ ಮಾತಾಡುವಂತ ವಿಷಯ ಏನಿದೆ ಹೇಳಿ? ಹೇಳಿದ್ನಲ್ಲ ಸರ್, ಸಾರಿ ಅಂತ. ಅವ್ರ ತಂದೆ ಹೇಳಿ ಕಳಿಸಿರೋ ಪ್ರಕಾರ ನಾನು ಮಾಡಬೇಕು ಅಷ್ಟೇ.
ಸರ್, ಪ್ರೀತಮ್ ಅವರು ನನಗೆ ತುಂಬಾ ಬೇಕಾದವರು. ನೀವು ಅವ್ರ ಮುಂದೆನೆ ನೀವೇನ್ ಕೇಳಬೇಕೋ ಕೇಳಿದ್ರೆ ಪರವಾಗಿಲ್ಲ.
Thank you Prema, thank you so much. I love you. Sorry Prema, ನಾನು ನಿಮ್ಮ ತಂದೆ ಉಪ್ಪು ತಿಂದು ಜೀವನ ಮಾಡೋನು. ಅವ್ರು ಹೇಳಿದ ಮಾತನ್ನ ನನಗೆ ಮೀರಕ್ಕಾಗಲ್ಲ. ಅವರು ಪರ್ಸನಲ್ ಆಗಿಯೇ ಈ ವಿಷಯದ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಪದೇ ಪದೇ ನನಗೆ ವಾರ್ನ್ ಮಾಡಿ ಹೇಳಿದ್ದಾರೆ. ಮೇಡಮ್ ಪರವಾಗಿಲ್ಲ, ಅಂಕಲ್ ಹೇಳಿದ ಪ್ರಕಾರನೇ ಪಾಪ ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇದ್ದಾರೆ. ಇದರಲ್ಲಿ ನಾವು ಅಡ್ಡಿಪಡಿಸೋದು ಸರಿ ಅನ್ಸಲ್ಲ. ನಾನಿಲ್ಲೇ ಹೊರಗಡೆ ಹಾಲ್ನಲ್ಲಿ ಕೂತ್ಕೊಂಡಿರ್ತೀನಿ. ನೀವು ಲಾಯರ್ ಸರ್ ಹತ್ರ ಅದೇನ್ ಮಾತಾಡ್ಬೇಕು ಮಾತಾಡಿ ಮುಗಿಸಿ ಮೇಡಮ್.
ಓಕೆ ಪ್ರೀತಮ್.
ರೀ ಲಾಯರ್ ಸಾಹೇಬ್ರೆ ಬನ್ರಿ, ಅವ್ರು ಹೇಳಿರೋದು ತಿಳಿಲಿಲ್ವಾ? ಪರ್ಸನಲ್ ಮಾತಾಡ್ಬೇಕಂತೆ, ನಾವಿಬ್ರು ಹಾಲ್ನಲ್ಲಿ ಹೋಗೋಣ ಬನ್ನಿ.
Okay sir.
Sir, ಅಂದಾಗೆ ನೀವು?
Madam, I am so sorry.
ಸಾರಿನಾ? ಯಾಕೆ?
ಯಾಕಂದ್ರೆ ನೀವೊಬ್ಬ ದೊಡ್ಡ ಅಧಿಕಾರಿ, ನಿಮ್ಮನ್ನ ಹೆಸರು ಹಿಡಿದು ಕರಿಬೇಕಾಯ್ತು. ಯಾಕಂದ್ರೆ ಅಜಯ್ ಅವರು ನಿಮ್ಮ ಕೇಸ್ ಬಗ್ಗೆ ಎಲ್ಲ ತಿಳಿಸಿದ್ರು, ಅದಕ್ಕೆ ನಾರ್ಮಲ್ ಆಗಿ ನಿಮ್ಮನ್ನ ಹೆಸರು ಹಿಡಿದು ಕರಿಬೇಕಾಯ್ತು.
It's okay sir, ನೀವು ತುಂಬ ಚೆನ್ನಾಗಿನೇ ಆಕ್ಟಿಂಗ್ ಮಾಡಿದ್ರಿ.
Thank you madam.
ಅಂದಾಗೆ ಸರ್, ಈ ಮನೆನೇನು ನಮ್ಮ ಹೆಸರು ಮಾಡ್ಕೋತೀವಿ, ಆಮೇಲೆ ಯಾವುದೇ ಕಾರಣಕ್ಕೂ ಈ ಪ್ರಾಪರ್ಟಿ ನಮ್ಮ ಕೈ ಬಿಟ್ಟು ಬೇರೆ ಎಲ್ಲಿ ಹೋಗಬಾರ್ದು. ಅದಕ್ಕೇನಾದರೂ ಮುಂದೆ ಯಾವ ತೊಂದರೆನೂ ಬರದಾಗೆ ಮಾಡ್ಕೊಳ್ಳುವಂತ ಯಾವುದಾದ್ರೂ ದಾರಿ ಇದೆಯಾ ಅಂತ?
ಇದೆ ಮೇಡಮ್, ಆ ಎಲ್ಲ ಪೇಪರ್ಸ್ನು ರೆಡಿ ಮಾಡಿ ನಾನು ತಗೊಂಡು ಬಂದಿದ್ದೀನಿ. ಹಾಗೂ ಈ ಪ್ರೀತಮನ್ ಲಾಯರು ನನ್ನ ಕೈ ಕೆಳಗೆ ಕೆಲಸ ಮಾಡಿದಂಥ ಲಾಯರು, ಅವನಿಗೆ ಹೇಳಿ ಆ ಫೈಲ್ನಲ್ಲಿ ಇಡಿಸಿ ಎಲ್ಲ ಪೇಪರ್ಸಿಗೂ ಸಿಗ್ನೇಚರ್ ಮಾಡಿಸ್ಕೊಂಡ್ರೆ ಮುಗೀತು. ಯಾವುದೇ ಕಾರಣಕ್ಕೂ ಈ ಮನೆ ಮೇಲೆ ಅವನ ಯಾವ ಅಧಿಕಾರನೂ ಇರೋದಿಲ್ಲ.
ಗುಡ್. ಅದಕ್ಕೆ ಏನೇನು ಬೇಕು ಎಲ್ಲಾನು ವ್ಯವಸ್ಥೆ ಮಾಡಿಕೊಂಡು ಸರಿಯಾದ ರೀತಿಲಿ ಈ ಮನೆನ ನನ್ನ ಹೆಸರಿಗೆ ಮಾಡಿ.
ನೀವೇನು ಚಿಂತೆ ಮಾಡಬೇಡಿ ಮೇಡಮ್. ಅಷ್ಟಕ್ಕೂ ಅಜಯ್ ಅವರು ನನಗೆಲ್ಲ ವಿಷಯನೂ ಮೊದಲೇ ತಿಳಿಸಿದ್ದಾರೆ. ಅದಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಂಡೆ ನಾನಿಲ್ಲಿ ಬಂದಿರೋದು. ಮತ್ತೇನಾದರೂ ಡೌಟ್ ಇತ್ತಾ?
ಏನೂ ಇಲ್ಲ ಸರ್, ಇಷ್ಟೇ ನಿಮ್ಗೆ ಕೇಳಬೇಕಾಗಿತ್ತು. ಇವಾಗೆಲ್ಲ ಕ್ಲಿಯರಿಫಿಕೇಶನ್ ಸಿಕ್ತಲ್ವಾ?
ಸರಿ ಮೇಡಮ್, ಭಾಳ ಹೊತ್ತು ನಾವಿಬ್ರು ಮಾತಾಡಿದರೆ ಅವ್ರಿಗೆ ಯಾವುದೇ ಅನುಮಾನ ಬರಬಾರ್ದು. ಅದಕ್ಕೆ ಮೊದಲು ಅವ್ರನ್ನ ಒಳಗಡೆ ಕರಿತೀನಿ.
Okay sir.
ರೀ ಲಾಯರ್ ಪ್ರೀತಮ್, ಬನ್ನಿ ಒಳಗಡೆ.
Sir, papers check ಮಾಡೋಣವಾ?
Okay, ನಾನು ರೆಡಿ.
ಸರ್, ಬನ್ನಿ ಈ ಕಡೆ.
ಹಾ, ಅಂದಹಾಗೆ ಇದುವರೆಗೂ ಎಷ್ಟು ಕೇಸ್ನ ಹ್ಯಾಂಡಲ್ ಮಾಡಿದೀಯಾ?
ಬನ್ನಿ ಸರ್, ಎಲ್ಲ ನನ್ನ ಕತೆನ ಹೇಳ್ತೀನಿ.
ಮೇಡಮ್.
ಹಾ ಪ್ರೀತಮ್.
ಇವಾಗ್ಲಾದ್ರೂ ನಿಮ್ಗೆ ಖುಷಿ ಆಯ್ತಲ್ವಾ, ಕೊನೆಗೂ ಇಂಥ ಮನೇನ ಕೊಂಡ್ಕೊಂಡೆ ಅಂತ?
ಪ್ರೀತಮ್, ಇದಕ್ಕೆಲ್ಲ ನೀವೇ ಕಾರಣ. ನಿಮ್ಮ ಸಪೋರ್ಟು ಇಲ್ಲದೆ ಇದ್ರೆ ನನ್ನ ಜೀವನದಲ್ಲಿ ಇಂಥ ಮನೇನ ನನ್ನ ಹೆಸರಿಗೆ ಮಾಡ್ಕೊಂಡು ನಮ್ಮ ಅಪ್ಪನಿಗೆ ಹಾಕಿರೋ ಶರ್ತಲ್ಲಿ ಗೆದ್ದು ಮದುವೆ ಮಾಡ್ಕೋತೀನಿ ಅನ್ನೋ ನಂಬಿಕೆನೇ ಇರಲಿಲ್ಲ.
ಪ್ರೇಮ, ನನಗೂ ನಿಮ್ಮಂಥ ಇಷ್ಟು ಸುಂದರವಾದ ಹುಡುಗಿ ನನ್ನ ಜೀವನದಲ್ಲಿ ಬರ್ತಾಳೆ ಅಂತ ನಾನು ಎಂದೂ ಅನ್ಕೊಂಡೇ ಇರಲಿಲ್ಲ.
ಪ್ರೀತಮ್, ಈ ಮನೆ ಖರೀದಿ ಮುಗಿದ್ಮೇಲೆ ಅಪ್ಪ ಬೇರೆ ಊರಿಗೆ ಬಾ ಅಂತ ಹೇಳಿದ್ದಾರೆ.
ಹೌದು.
ನನ್ಗ್ಯಾಕೋ ಈ ಮನೇನ ನಿಮ್ಮನ್ನ ಬಿಟ್ಟು ಹೋಗೋದಕ್ಕೆ ಮನಸ್ಸೇ ಆಗ್ತಿಲ್ಲ ಪ್ರೀತಮ್.
ಅಂದ್ರೆ ಇವಾಗ ನೀವು ನಾಳೆನೇ ನಿಮ್ಮ ತಂದೆ ಮನೆಗೆ ಹೋಗ್ತೀರಾ?
ಹುಚ್ಚು ನನ್ನ ಮಗನೇ, ಅಪ್ಪನ ಮನೆಗಲ್ಲ, ನನ್ನ ಗಂಡನ ಮನೆಗೆ ಹೋಗ್ತೀನಿ. ಎಷ್ಟು ದಿನ ಆಯ್ತು ನಮ್ಮತ್ತೆ ನಮ್ಮ ಮಾವನ್ನ ಭೇಟಿಯಾಗಿ. ಮೊದಲು ನಮ್ಮತ್ತೆ ಮಾವ ಅಮ್ಮನ್ನ ಭೇಟಿಯಾಗಿ ಒಂದು ತಿಂಗಳ ರಜಾನ ಕಳಿತೀನಿ.
ಪ್ರೇಮ, ನನಗೂ ನಿಮ್ಮನ್ನ ಬಿಟ್ಟಿರೋದಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಆದ್ರೆ
ಆ?
ನಾಚಿಕೆನಾ? ಹೇಗೂ ನಮ್ಮ ಮದ್ವೆ ನಿಮ್ಮ ತಂದೆ ಮನೆಯಲ್ಲೇ ಅಂತ ಡಿಸೈಡ್ ಮಾಡಿದೀವಿ. ಅದಕ್ಕೆ ಇಲ್ಲಿರೋ ಎಲ್ಲ ಸ್ವಲ್ಪ ಕೆಲಸನ ಮುಗಿಸ್ಕೊಂಡು ನಾನು ನಿಮ್ಮ ತಂದೆ ಮನೆಗೆ ಬರ್ಬಹುದಾ ಅಂತ ನಿಮ್ಮ ಪರ್ಮಿಷನ್ ಇದ್ರೆ ಮಾತ್ರ.
ತಂದೆ ಮನೆನಾ? ಯಾವ ತಂದೆ ಮನೆ? ಅಯ್ಯೋ ಹುಚ್ಚ ಹುಚ್ಚ, ನೀನಿಲ್ಲೇ ಮದುವೆ ಜಪ ಮಾಡ್ಕೊಂಡು ಕೂತ್ಕೋ. ನಿನ್ನನ್ನ ಎಲ್ಲಿಗೆ ಕಳಿಸ್ಬೇಕು ಅಂತ ನಾನಾಗ್ಲೇ ನಿರ್ಧಾರ ಮಾಡಿದ್ದೀನಿ. ನೀನ್ ಹೋಗ್ತಾ ಇರೋದು ನಮ್ಮ ತಂದೆ ಮನೆಗಲ್ಲೋ, ಮಾವನ ಮನೆಗೆ.
ಪ್ರೀತಮ್ ಸರ್, ನಿಮ್ಮ ಪೇಪರ್ಸ್ ಎಲ್ಲ ರೆಡಿಯಾಗಿದೆ.
ಪ್ರೇಮ, ಹೌದಮ್ಮ, ಎಲ್ಲ ಪೇಪರ್ಸು ಸರಿಯಾಗಿ ರೆಡಿ ಮಾಡಿದ್ದಾರೆ. ಇನ್ನು ನೀವು ರಿಜಿಸ್ಟ್ರೇಷನ್ ಆಫೀಸಿಗೆ ಹೋಗ್ಬೋದು.
Thank you uncle.
Sir, ಹೋಗೋಣವಾ?
Sir, ನಿಮ್ಮ ಕಾರಲ್ಲಿ ನೀವಿಬ್ರು ಹೋಗಿ, ನಮ್ಮ ಕಾರಲ್ಲಿ ನಾನು ಮೇಡಮ್ ಬರ್ತೀವಿ.
Okay sir.
ಆಯ್ತಮ್ಮ ಪ್ರೇಮ, ನಾವು ಹೋಗ್ತೀವಿ.
Okay uncle. Preetham, ಹೋಗೋಣವಾ?
ಆಯ್ತು ಪ್ರೇಮ, ಹೋಗೋಣ. ನನ್ನ ಪ್ರಶ್ನೆಗೆ ಉತ್ತರನೇ ಕೊಡ್ಲಿಲ್ಲ.
ಪ್ರೀತಮ್, ನಾನು ಬೇಕಂತಾನೆ ಉತ್ತರ ಕೊಟ್ಟಿಲ್ಲ. ಯಾಕಂದ್ರೆ ಆ ಉತ್ತರನ ನಾನು ಸಸ್ಪೆನ್ಸ್ ಆಗಿ ಇಟ್ಟಿದ್ದೀನಿ. ರಿಜಿಸ್ಟ್ರೇಷನ್ ಆಫೀಸಿಗೆ ಹೋಗಿ ಬಂದ ತಕ್ಷಣನೇ ನಿಮಗೆ ಫೋನ್ನಲ್ಲಿ ಎಲ್ಲ ಫಾರ್ವರ್ಡ್ ಮಾಡ್ತೀನಿ, ಆಯ್ತಾ?
ಪ್ರೇಮ, ನನಗೋಸ್ಕರ ಸಸ್ಪೆನ್ಸ್ ಬೇರೆ ಇಟ್ಟಿದ್ದೀರಾ? ನಾನು ಸಸ್ಪೆನ್ಸ್ ಅಂದ್ರೆ ನನಗೆ ತುಂಬಾನೇ ಇಷ್ಟ. ನಡ್ರಿ.
ಹಾ.
ವೀಕ್ಷಕರೇ, ನೋಡಿದ್ರಲ್ಲ, ಶಂಕರನ ಮನಿ ಅವರ ಹೆಂಡತಿಯಾದ ಪ್ರೇಮಾಳ ಹೆಸರಿಗೆ ಇವತ್ತು ಖುದ್ದಾಗಿ ಪ್ರೀತಮ್ನ ಬರೆದು ಕೊಡಾಕತ್ತಾನ. ಇನ್ ಮುಂದೆ ಶಂಕರ್ ಮತ್ತು ಪ್ರೇಮ ಇಬ್ರು ಒಂದಾಗಿ ಸರಿಯಾದ ರೀತಿಯಲ್ಲಿ ಸಂಸಾರನ ಮಾಡ್ಕೊಂಡು ಹೋಗ್ತಾರ ಅನ್ನೋದು ಮುಂದಿನ ಕಥೆಯೊಳಗ ನೋಡೋಣ. ವೀಕ್ಷಕರ, ಪ್ಲೀಸ್ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಮಾಡಿದ್ರಲ್ಲ? ಈ ವಿಡಿಯೋಗಳು ಏನಾದ್ರೂ ನಿಮ್ಗೆ ಇಷ್ಟ ಆಗಿದ್ರೆ ದಯಮಾಡಿ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗ ಸ್ನೇಹಿತರೆ, ಆದಷ್ಟು ಬೇಗ ಹೊಸ ಕತೆ ಶುರು ಮಾಡ್ತಾ ಇದ್ದೀನಿ. ಆ ಕಥೆನೂ ಕೂಡ ಅತ್ತೆ ಸೊಸೆ ಒಂದು ಜಾಯಿಂಟ್ ಫ್ಯಾಮಿಲಿದು. ಆ ಕಥೆನೂ ಬಾ ಚಂದ ಐತಿ ಸ್ನೇಹಿತರೆ. ಇಲ್ಲಿವರೆಗೂ ಹ್ಯಾಕ್ ಸಪೋರ್ಟ್ ಕೊಟ್ಟಿರೋ ಹಾಗೆ ಆ ಕತೆಗೂ ಕೂಡ ಸಪೋರ್ಟ್ ಇರಲಿ.